ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋಳಿಗೆ ಹಿಡಿದವರೆಲ್ಲ ಬೇಡುವುದಕ್ಕೆ ಬಂದಾರ. ಬಹಳ ಜನಗಳಿಗೆ ಅದರ ಮೇಲೆ ಕಣ್ಣ, ಬಹಳ ಜನಗಳಿಗೆ ಆ ಜೋಳಿಗೆಯ ಮೇಲೆ ಕಣ್ಣ. ಆದರೆ ಜೋಳಿಗೆ ಹಿಡಿದು ಬಂದಿರುವಂತಹ ಬರೇ ನಿಮ್ಮ ಮನೆಯನ್ನು ಹೋಳಿಗೆ ಬೇಡುವುದಕ್ಕೆ ಬಂದಿರೋದಿಲ್ಲ, ನಿಮ್ಮ ಮನೆಯೊಳಗಿರುವಂತಹ ಕಾಳು ಕೂಳುಗಳನ್ನು ಬೇಡುವುದಕ್ಕೆ ಬಂದಿರೋದಿಲ್ಲ. ನೀಡೋ ಭಾವ ಹಿಂಗಿರ್ಬೇಕಲ್ಲ. ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ ಅಂತ ಬರೀ ಬಿಲ್ಡಿಂಗ್ನಾಗ ಕುಂತವ ದೊಡ್ಡವ ಆಗುವಂಗಿಲ್ಲ. ಭಾಳ ಆಸ್ತಿ ಇದ್ದವ ದೊಡ್ಡವಾಗುವಂಗಿಲ್ಲ. ಅವ ಹೆಂಗೆ ದೊಡ್ಡವಾಗಬೇಕು ಅಂತಂದ್ರೆ ಮಂದಿ ಕಣ್ಣಾಗ ಯಾರೂ ದೊಡ್ಡವರಾಗೋದು ಬೇಕಾಗಿಲ್ಲ ಇವತ್ತಿನ ಕಾಲಕ್ಕೆ. ಇದೊಂದು ನಿಮ್ಮ ತಲೆಯಾಗ ಚಂದ ಇರಲಿ. ಈ ಜನಗಳ ಕಣ್ಣಾಗ ಯಾರೂ ದೊಡ್ಡವರಾಗೋದು ಬೇಕಾಗಿಲ್ಲ. ಯಾಕಂದ್ರೆ ಅಪ್ಪಿತಪ್ಪಿ ಯಾರು ದೊಡ್ಡವ್ರು ಅಕ್ಕಾರಂದ್ರೆ ಅವ್ರ ಮನೆ ಮುಂದೆ ಹೋಗಿ ಲಿಂಬೆಹಣ್ಣು ಇಡು ಮಂದ ಬಾಳೈತಿ, ಅವ್ರ ಮನೆ ಮುಂದೆ ಹೋಗಿ ಲಿಂಬೆಹಣ್ಣು ಇಡು ಮಂದಿನ ಬಾಳೈತಿ. ಈ ಜನಗಳ ಕಣ್ಣಾಗ ನೀವು ಯಾರೂ ದೊಡ್ಡವರಾಗೋದು ಬೇಕಾಗಿಲ್ಲ. ಅಪ್ಪಿತಪ್ಪಿ ನೀವೇನಾರ ದೊಡ್ಡವರಾಗೋದಿತ್ತು ಅಂತಂದ್ರೆ ಅದು ಷಣ್ಮುಖ ಶಿವಯೋಗಿಗಳ ಕಣ್ಣಾಗ ದೊಡ್ಡವರಾಗಬೇಕೇ ಹೊರತಾಗಿ ಈ ಮುಂದೊಂದು ಹಿಂದೊಂದು ಆಡೋರ್ ಮುಂದೆ ದೊಡ್ಡವರಾಗಿ ಮಾಡೋದೇನು ಇರ್ತೈತೆ. ಒಂದಿಷ್ಟು ಮಂದಿಗೆ ನನ್ನಷ್ಟು ದೊಡ್ಡವ್ರು ಯಾರೂ ಇಲ್ಲ ಅಂತ ಒಬ್ಬಕ್ಕಿದ್ಲಂತ ಹೆಣ್ಮಗಳ, ಗೌಡತಿ, ಭಾಳ ದೊಡ್ಡ ಹೆಣ್ಮಗಳ. ನೋಡಿದ್ರೆ ಮಂದಿ ಹೆದರ್ಬೇಕು, ಅಷ್ಟು ದೊಡ್ಡ ಹೆಣ್ಮಗಳ. ಆಶ್ಚರ್ಯ ನಿಮಗೆ. ಒಂದು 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 ದೊಡ್ಡದು ಒಂದು ಇಪ್ಪತ್ತು ಅಂಕಣದ ಮನೆ, ಆ ಮನೆಯೊಳಗೆ ತೂಗು ಮಂಚದ ಮೇಲೆ ಕುಂದಿರ್ತಿದ್ಲು. ಏ ಅಂದ್ರೆ ಐದು ಮಂದಿ ಬರ್ಬೇಕು ಕೆಲ್ಸಕ್ಕೆ ಆಕೆ ಹತ್ರ. ಒಂದು ಮೂವತ್ತು ಮಂದಿ ಆಳಿಟ್ಕೊಂಡಿದ್ಲು. ಕುಂತಲ್ಲೇ ನೀರು ಕೊಡ್ಬೇಕು, ಹಾಲು ಕೊಡ್ಬೇಕು, ಚಹಾ ಕೊಡ್ಬೇಕು. ಏ ಅಂದ್ರೆ ಸಾಕು ಎಂಟು ಮಂದಿ ಬಂದು ಹಿಂಗೆ ಕೈ ಕಟ್ಕೊಂಡು ನಿಂದಿರ್ಬೇಕು. ಅಷ್ಟು ದೊಡ್ಡ ಆಕೆ. ಮತ್ತು ಆಕೆಗೇನು ಒಂದು ಸಾವಿರ ಎಕರೆ ಆಸ್ತಿ ಇತ್ತಂತ ಇಟ್ಕೊಂಡ್ರೆ ಏನು ಏನೂ ಇಲ್ಲ. ಒಂದು ಮೂವತ್ತು ಎಮ್ಮೆ ಕಟ್ಟಿದ್ಲಂತ ಆಕೆ. ಮೂವತ್ತು ಎಮ್ಮೆ ಕಟ್ಟಿದಾಕಿ ಇಪ್ಪತ್ತು ಅಂಕಣ ಮನೆ ಕಟ್ಟಿಸಿ ತೂಗು ಮಂಚದ ಮೇಲೆ ಎ ಬಿ ಸಿ ಡಿ ಹೇಳಕತ್ತಾಳ ಆಕೆ. ಏ ಅಂದ್ರೆ ಸಾಕು ಎಂಟು ಮಂದಿ ಬಂದು ಹಿಂಗೆ ನಿಂದಿರ್ಬೇಕು. ಇನ್ನು ಇನ್ನು ಕೆಲಸ ಮಾಡೋರ್ನ ಹಿಂಗೆ ಉರುಸ್ಕೊಂತಿದ್ಲಲ್ಲ ಆಕೆ. ಆ ಚಾ ತಂದು ಕೊಡವ ಏನೋ ಒಂದಷ್ಟು ಏನಾರ ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿದ್ದಂದ್ರೆ ಒದ್ದು ಬಿಡ್ತಿದ್ಲಂತ ಆಕೆ. ಊರು ಗೌಡ್ತಿನ ನನಗೆ ಇಟ್ಟು ಸಕ್ಕರೆ ಹಾಕಿಯ ಅಂತಿದ್ಲಂತ. ಇಟ್ಟು ಸಕ್ಕರೆ ಒಮ್ಮೆ ಏ ಅಂದ್ಲು. ಒಬ್ಬ ಹೆಣ್ಮಗಳು ಓಡಿ ಬಂದ್ಲು, ನೀರು ಅಂದ್ಲು. ಪಾಪ ಅದು ಒಳಗೆ ಹೋಗಿ ಹಿಂಗೆ ನೀರು ತೊಗೊಂಬಂದು ಆ ಓಡಿ ಬಂದು ನೀರು ಕೊಡೋ ಮುಂದೆ ಸ್ವಲ್ಪ ಎಡವಿ ಬಿಡ್ತಾ ಹೆಣ್ಮಗಳು, ಆ ನೀರು ಮೈ ಮೇಲೆ ಚೆಲ್ಲಿಬಿಟ್ಟು. ಈ ಸೌಕಾರ್ತಿ ಮೈ ಮೇಲೆ ನೀರು ಚೆಲ್ಲುವಟ್ಟು ಸೊಕ್ಕೈತಾ ನಿನಗಂತ ತೆಗೆದು ಕಪಾಳಕ್ಕೆ ಹೊಡೆದು ಬಿಟ್ಲು. ಇಷ್ಟು ಸಿಟ್ಟು ಬಂತಲ್ಲ ಹೆಣ್ಮಗಳಿಗೆ ಹೊಡೆಸ್ಕೊಂಡಾಕೆಗೆ. ಎಷ್ಟರ ಉರಿತೈತಪ್ಪ ಇದು, ಇದು ಎಷ್ಟರ ಉರಿತೈತಿ. ಈಕಿನ್ನ ಬೈದು ಹೊಡೆದದ್ದನ್ನು ನೋಡಿ ಮೂವತ್ತು ಮಂದಿ ಏನೋ ಆಳಿದ್ರಲ್ಲ, ಅವ್ರಿಷ್ಟರು ಮಾತಾಡ್ಕೊಂಡ್ರಂತೆ, ನಾವು ಈಕೆ ಮನೆ ಕೆಲಸ ಬಿಟ್ಬಿಡೋಣಂದ್ರಂತವ್ರು. ಮೂವತ್ತಕ್ಕೆ ಮೂವತ್ತು ಮಂದಿನೂ ಮಾತಾಡಿಕೊಂಡು ಅವತ್ತು ಸಂಜೆ ಮಟ್ಟ ಕೆಲಸ ಮಾಡಿದ್ರು. ಸಾಯಂಕಾಲ ಪಗಾರ ಇಸ್ಕೊಂಡು ಮನೆಗೆ ಹೋದ್ರು. ಮುಂಜಾನೆದ್ದು ಬರಲೇ ಇಲ್ಲ ಅವ್ರು ಯಾರು.
ಯಾರೂ ಬರಲಿಲ್ಲ. ಅಷ್ಟೊತ್ತಿಗೆ ಈಕೆ ಮುಂದೆ ಕುತ್ಕೊಂಡು ಸೀದಾ ಎದ್ದು ಮಲಗಿದ ರೂಮ್ನಾಗಿದ್ದ ಎದ್ದು ಬಂದು ಮಂಚದ ಮೇಲೆ ಕೂತ್ಕೊಂಡು ಏ ಅಂದ್ಲು, ಯಾರೂ ಇಲ್ಲ. ಇನ್ನೊಮ್ಮೆ ಏ ಅಂದ್ಲು, ಎಲ್ಲೈತಿ ಏ, ಯಾರೂ ಇಲ್ಲ. ಅವ ಆ ಎಮ್ಮಿ ಕಟ್ಟಿದ್ನಲ್ಲ, ಎಮ್ಮಿ ತೆಳಗೊಬ್ಬ ಕಸ ಗುಡ್ಸಕತ್ತಿದ್ದ, ಹೆಂಡಿ ಎತ್ತಕತ್ತಿದ್ದ. ಈಕೆ ಏ ಅಂದ್ಲು, ಅವ ಬಿ ಅಂದ ಹೊಳ್ಳೆ. ಬಿ ಅಂದ, ಯಾಕಲ್ಲ ಅಂದ್ಲು. ನೀ ಏ ಅಂದ್ರೆ ಬರಕ್ಕೆ ಯಾರೂ ಇಲ್ಲ, ಎಲ್ಲರೂ ಬಿಟ್ಟು ಹೋಗ್ಯಾರ ಅಂದವ. ಎದಕ್ಕೆ ಬಿಟ್ಟಾರ ಅವರು? ಮತ್ತು ನೀರು ಚೆಲ್ಲದಕ್ಕೆ ಹೊಡೆದು ಅವ್ರು ಯಾಕೆ ಬರಕ್ಕೆ ಹೋಗ್ಯಾರ, ಅವ್ರು ಅವ್ರ ಮನ್ಯಾಗ ಕುತ್ಕೊಂಡಾರ ತಗೋ ಅಂತಂದಾಗ ಆ ಕ್ಷಣಕ್ಕೆ ಅಂತೇಳಿ, ಅಯ್ಯ ಅಯ್ಯ ಎಲ್ಲರೂ ಬಿಟ್ಟು ಹೋದ್ರೆ ಮತ್ತು ನನಗೆ ಚಹಾ ಕೊಡೋರು ಯಾರು, ನನಗೆ ಚಹಾ ಕೊಡೋರು ಯಾರು ಅಂದ್ರೆ ಅವ ಅಂದ, ನೀನು ಹೊಡೆದಿಯಲ್ಲ, ಇವತ್ತು ಯಾರೂ ಬರಂಗಿಲ್ಲ, ನಿನ್ನ ಚಹಾ ನೀನ ಮಾಡ್ಕೋ, ನಂಗೆ ಮಾಡಕ್ಕೆ ಬರಂಗಿಲ್ಲ ಅಂದ್ಲಕ್ಕಿ. ನಿನಗೆ ಮಾಡಕ್ಕೆ ಬರಂಗಿಲ್ಲ ಅಂದ್ರೆ ನಾನೇನು ಮಾಡಲಿ ಅವ, ನನ್ನ ಕೆಲಸ ಇದು, ನಾನು ಹೆಂಡಿ ಕಸ ಬಳೆ ಒಟ್ಟ ನನ್ನ ಕೆಲಸ ಇದು ಅಂದ. ಏ ಮತ್ತೆ ಈಗ ಏನು ಮಾಡ್ಬೇಕು ಚಾಕ? ಚಾಕ್ ಏನು ಮಾಡ್ಬೇಕಂದ್ರೆ ಹಾಲು ಹಿಂಡ್ಕೋಬೇಕು, ಹಾಲು ತೊಗೊಂಡು ಹೋಗಿ ಕಾಸ್ಕೊಂಡು ಕುಡಿಬೇಕು. ಅಕ್ಕಿ ಅಂದ್ಲು, ಹಾಲು ಯಾರು ಹಿಂಡ್ಬೇಕು? ನೀನೇ ಹಿಂಡು, ಚಾ ನಿನಗೆ ಬೇಕಾ ನನಗೆ ಬೇಕಾ? ನಿನಗೆ ಬೇಕಾ ನನಗೆ ಬೇಕು? ಮೂವತ್ತು ಎಮ್ಮೆ ನನಗೂ ಅದಾವ. ಹೌದು ನಿನವ ಎಮ್ಮೆ, ಬಾ ಹಾಲು ಹಿಂಡ್ಕೊಂಡು ಹೋಗು. ಸರಿ ಬಿಡು, ಕರ್ಮ ಬಿಡೋದಿಲ್ಲ, ಚಹಾ ಕುಡಿಯೋದಂತೂ ಬಿಡೋಕ್ಕಾಗಂಗಿಲ್ಲ ಅಂಥೇಳಿ ಒಂದು ಗಡಿಗೆ ತೊಗೊಂಡು, ಒಂದು ಸ್ಟೀಲಿನ ಗುಂಡಿ ತೊಗೊಂಡು ತಾಬಂಡಿ ಹಿಡ್ಕೊಂಡು ಹಾಲು ಹಿಂಡಕ್ಕೆ ಬಂದ್ಲು. ಬಂದು ಎಮ್ಮೆ ಮುಂದೆ ನಿಂತ್ಕೊಂಡು ಅಂತಾಳೆ, ಎಲ್ಲಿ ಹಿಂಡ್ಲಿ ಅಂತಾಳೆ ಆಕಿ. ಮೂವತ್ತು ಎಮ್ಮೆ ಕಟ್ಟಾಳ. ಎಲ್ಲಿ ಹಿಂಡ್ಲಿ ಅಂದಾಗ ಅವ ಅಂದಲ್ಲಿ ತೆಳಗೆ ಕುಂದ್ರಿ ಅವ, ತೆಳಗೆ ಕುಂತು ಆ ಕೆಚ್ಚಲಕ್ಕೆ ಒಂದಷ್ಟು ನೀರು ಉಗ್ಗಿ ಹಾಲು ಹಿಂಡು ಅಂತಂದ. ಏನಲ್ಲ, ಏನು ಏನು ಮಾತಾಡಕತ್ತೀನಿ, ಯಾರಂತ ತಿಳ್ಕೊಂಡು ಊರು ಗೌಡ್ತಿನ, ಇಡೀ ಊರ್ ಮಂದಿ ನನ್ನ ಧ್ವನಿ ಕೇಳಿದ್ರೆ ಹೆದರ್ತಾರೆ. ಮೂವತ್ತೆಮ್ಮೆ ಇಪ್ಪತ್ತಂಕಣದ ಮನೆ ಮಾಲಕನ ಎಮ್ಮಿ ಕೆಳಗೆ ಕುಂದಿರ್ಬೇಕು ಅಂದ ಆಕೆ. ಎಮ್ಮಿ ಕೆಳಗೆ ಕುಂದಿರ್ಬೇಕು ಅಂದಾಗ ಅವ ಭಾಳ ಗಟ್ಟುಳವಿದ್ದ. ಅವ ಅಂದ, ಹೌದ್ರಿ ಅವರ ತಪ್ಪಾತು, ನನಗೆ ನೆನಪಾಗಲಿಲ್ಲ, ಊರು ಗೌಡ್ತಿ ನೀವು, ನಿಮ್ಮ ಮನೆ ಕೆಲಸ ಮಾಡೋರಾದ್ರೆ ತೆಳಗೆ ಕುಂದಿರ್ಬೇಕಾಗಿತ್ತು, ನೀ ಸಾವ್ಕಾರ್ತಿವ ತೆಳಗೆ ಕುಂದಿರ್ಬೇಡ, ದುಬ್ಬದ ಮೇಲೆ ಕುಂತ ಹಿಂಡಂದವ. ದುಬ್ಬದ ಮೇಲೆ ಕುಂತ ಹಿಂಡ ಅನ್ನೋದು ಅಟ್ಟ ತಡ. ಈ ಹೆಣ್ಮಗಳು ಹೆಂಗೆ ಹತ್ಲಿ ಅಂದ, ಎರಡು ಕೈ ಇಟ್ಟು ಮ್ಯಾಕ್ ಜಿಗಿ ಅಂದವ. ಎರಡೂ ಕೈ ಇಟ್ಟು ಮ್ಯಾಕ್ ಜಿಗಿ ಅನ್ನೋದು ಅಷ್ಟ ತಡ. ಹಾ ಹಂಗ ಬಾ ದಾರಿಗೆ ಅಂದ್ಲು. ಅಂದಕ್ಕೆ ಬಂದು ಹಿಂದೆ ದುಬ್ಬದ ಮೇಲೆ ಕೈ ಇಟ್ಟು ಜಿಗಿಯಾಕ ಹೋದ್ಲು, ಜಾಡಿಸಿ ಒದಿತದ ಎಮ್ಮೆ, ಹೋಗಿ ಬಿತ್ತಲ್ಲಿ ಮೂಲ್ಯಾಗ. ಮೂಲ್ಯಾಗಿ ಬಿದ್ಲು, ಸೀರೆ ಗೀರೆ ಎಲ್ಲ ಹೆಂಡ್ಯಾಗ ಬಿದ್ದು ಒಳ್ಳಾಡಿದ್ಲು. ಚೀ ಅಂದ್ಲು. ಈ ಚೀಯಿಂದನ ನಿನಗೆ ಚಾ ಬರೋದಂದವ, ಈ ಚೀಯಿಂದನ ನಿನಗೆ ಚಾ ಬರೋದು ಅಂದ. ಅದನ್ನಲ್ಲ ಅದು ನನಗೆ ಒದಿತೈತಿ ಅಂದಾಗ, ಅವರ ನಿಮಗೆ ಗೊತ್ತಿಲ್ಲ ಬರ್ರಿ ಅಂತ ಕೈ ಹಿಡಿದು ಕರ್ಕೊಂಬಂದು ಎಮ್ಮೆ ಮುಂದೆ ನಿಂದಿರಿಸಿ ಆ ಎಮ್ಮಿಗಂತ ನಾವು ಏನಂತ, ಹೇ ಊರು ಗೌಡಿ ತಿಕ್ಕಿ, ಮೂವತ್ತು ಎಮ್ಮಿಗೆ ಈಕೆ ದೊಡ್ಡಾಕಿ, ಈಕೆ ಗೌಡತಿ, ಈಕೆ ಮಾಲಕ್ಕೆ, ಇಪ್ಪತ್ತಂಕಣದ ಮನೆಗೆ ಈಕೆ ದೊಡ್ಡಾಕಿ, ಒದಿ ಬಡಿಕಿನ ಅಂದ ಎಮ್ಮಿಗೆ. ಅದು ಎಮ್ಮೆ ಹಿಂಗೆ ನೋಡ್ತು, ಹಿಂಗೆ ಹೊಳಿತು. ಅವರ ಎಮ್ಮಿಗೆ ಹೇಳಿನಿ ಇನ್ನೊಮ್ಮೆ ಹತ್ರ ಅಂದವ.
ನೀವು ಊರು ಗೌಡ್ತಿ ಅಂತ ಹೇಳಿನಿ, ನೀವು ಸಾವ್ಕಾರ್ತಿ ಅಂತ ಹೇಳಿನಿ, ಇನ್ನೊಮ್ಮೆ ಹತ್ರ. ಹಾಂ, ಈಗ ಒದೆಯಲ್ಲ ಓದಲ್ಲ ಅಂದ್ಲಕ್ಕಿ. ಇಲ್ರಿ ಅವ್ರ ಹತ್ರ ಅಂದ. ಮತ್ತೆ ಬಂದು ಮತ್ತೆ ಕೈ ಇಟ್ಟು ಮತ್ತೆ ಹತ್ತಕ್ಕೆ ಹೋದ್ಲು, ಮತ್ತೊಮ್ಮೆ ಓದಿತದು. ಹಲ್ಲು ಮೂರೇ ಬಿದ್ದಿದ್ದು ತೆಳಗೆ. ಆ ಬಿದ್ದ ಹಲ್ಲು ಕೈಯಾಗ ಇಟ್ಕೊಂಡು ಏನಲ್ಲ ಅದು ಮತ್ತೊಮ್ಮೆ ಓದಿತೈತಿ ಅಂದಾಗ ಅದಕ್ಕೆ ತಿಳಿದಿಲ್ರಿ ಅವರು, ಬರ್ರಿ ಇನ್ನೊಮ್ಮೆ ಹೇಳ್ತೀನಿ ಅಂದ. ಬರ್ರಿ ಇನ್ನೊಮ್ಮೆ ಹೇಳ್ತೀನಿ ಅಂದಾಗ ಆಕಿ ಏನು ಒದಿಸಿ ಒದಿಸಿ ನಾನೇನು ಸಾಯಿಸ್ಬೇಕಂತ ಮಾಡಿ ಏನೋ ಅಂದಾಗ ಆ ವ್ಯಕ್ತಿ ಹೇಳ್ತಾನ ಏನಂತ, ನೀನು ಸೌಕಾರ್ತಿ ಆದ್ರೂ ಅಟ್ಟ, ಹೆಣ್ಮಗಳಾದ್ರೂ ಅಟ್ಟ, ಊರಿಗೆ ಒಡತಿ ಆದ್ರೂ ಅಟ್ಟ, ಈ ರಾಜ್ಯದ ಮಹಾರಾಣಿ ಆದ್ರೂ ಅಟ್ಟ, ಹುಚ್ಚವ ನೀನು ಸೌಕಾರ್ತಿ ಅನ್ನೋದು ನಿಂದು ತಿಂದು ನಿನಗೆ ಮಾತಾಡೋ ಮಂದಿಗೆ ಗೊತ್ತೈತಿ, ನೀನು ಸೌಕಾರ್ತಿ ಅನ್ನೋದು ನಿನ್ನ ಕೈಯಾಗ ಗಂಜಿ ಇಸ್ಕೊಂಡು ಉಂಡು ಈ ಬಂಡ ಜನಕ್ಕೆ ಗೊತ್ತೈತಿ, ನೀನು ಸೌಕಾರ್ತಿ ಅಂತ ಮುಂದೊಂದು ಹಿಂದೊಂದು ಮಾತಾಡೋ ಜನಕ್ಕೆ ಗೊತ್ತೈತಿ, ನೀ ಎಷ್ಟು ಸೌಕಾರ್ತಿ ಆದ್ರೆ ಏನು, ನೀನೊಬ್ಬ ಸಾದಾ ಹೆಣ್ಮಗಳು ಅನ್ನೋದು ಮಾತ್ರ ಎಮ್ಮಿಗೆ ಗೊತ್ತೈತಿ. ಮೊದಲು ತೆಳಗು ಕುಂದ್ರೋದು ಕಲಿ. ಹಡದ ತಾಯಿ ಒಂಬತ್ತು ತಿಂಗಳ ಮ್ಯಾಲೆ ಒಂದು ವರ್ಷ ಎರಡು ವರ್ಷ ಅಷ್ಟ ಎದಿ ಹಾಲು ಕೊಟ್ಟು ಮಗ್ಗನ ಹಾಲು ಕೊಟ್ಟೇನಿ ಅಂತಾಳ. ಆದ್ರೆ ಈ ಎಮ್ಮೆ ಈ ಆಕಳ ಅನ್ನುವಂಥವು ತಾವು ಸಾಯೋ ಮಟ್ಟನು ನಿನ್ನ ಮಕ್ಕಳಿಗೆ ಹಾಲು ಕೊಡ್ತಾವ, ತನ್ನ ಕೂಸಿಗೆ ಕೊಡೋದಿಲ್ಲ. ನೀನು ಮೊದಲು ತೆಳಗಿಳೋದು ಕಲಿ. ಹೇಳೋದಿಲ್ಲೇನು ಬಸವಣ್ಣನವರು, ಮೇಲಾಗಲೊಲ್ಲೆನಯ್ಯ ಕೀಳಾಗಿರುವೆನು, ಕೀಳಿಂಗಲ್ಲದೆ ಹಯನ ಕರೆಯುವುದು ಹಾಲನ್ನು, ಗೋಪುರದಿ ಮೆರೆವ ಹೊಣ್ಣ ಕಳಶವು ತಾನು ಗಾಳಿ ಬಿಸಿಲು ಮಳೆಗೆ ಬಿರುಕಾಗದಿರುವುದೇ, ಮೇಲಾಗಲೊಲ್ಲನಯ್ಯ ಕೀಳಾಗಿರುವೆನು. ಬಸವಣ್ಣನವರೇ ಹೇಳ್ತಾರೆ ಈ ಮಾತನ್ನ, ದೊಡ್ಡವಾಗಿ ಮ್ಯಾಲಿರ್ತೀನಿ ಅನ್ನುವಂಗಿಲ್ಲೋ ತೆಳಗಿರ್ತೀನಿ ಅಂತ. ಈ ಜಗತ್ತಿನೊಳಗೆ ಕಲ್ಯಾಣದೊಳಗಿರುವ ಸಕಲ ಗಣಗಳೆಲ್ಲ ಸಾಕ್ಷಾತ್ ಸಂಗಮನ ಸ್ವರೂಪ, ನಾನೊಬ್ಬ ಮಾತ್ರ ಅವನ ಸೇವಕ ಅಂತ ಹೇಳಿದ್ದು ಕಲ್ಯಾಣದೊಡೆಯ ಕ ಬಸ ಬಸವಣ್ಣನವರ ಸಂಪೂರ್ಣ ಸಾಕ್ಷಾತ್ಕಾರದ ವಚನ. ಎನಗಿಂತ ಕಿರಿಯರಿಲ್ಲ, ನಿಮಗಿಂತ ಹಿರಿಯರಿಲ್ಲ, ಎನ್ನ ಎನ್ನ ಮನಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಅಂತ ಹೇಳಿದ್ದು ಬಸವಣ್ಣನವರು. ಎಷ್ಟು ದೊಡ್ಡವರಾದ್ರೇನ್ರಿ, ಎಷ್ಟು ದೊಡ್ಡವ್ರ. ಈಗ ನಿಮ್ಮ ಮನೆಯ ಕೂಸನ ನಿಮ್ಮ ಮುಂದೆ ಕಟ್ಟಿ ಹಾಕಿ ನೀವು ಅವ್ರ ಅವ್ರ ತಾಯಿ ಊಟನೇ ನೀವು ಮಾಡಿದ್ರು ಸುಮ್ಮನೆ ಇರ್ತಾರೇನು ಯಾರು? ಈಗ ನಡಕ್ಕೆ ಯಾರು ಒಬ್ಬರು ಬಂದು ನೀವು ತಾಯಿ ನೀನು ಮಾಡಿದ ಅಡುಗೆನ ನಿನ್ನ ಮಗನ ಮುಂದೆ ಕಟ್ಟಿ ಹಾಕಿ ನಾವು ಊಟ ಮಾಡಕತ್ತಿದ್ರು ಒಬ್ಬ ತಾಯಿ ಸುಮ್ಮನೆ ಇರುವುದಕ್ಕೆ ಸಾಧ್ಯ ಆಯ್ತಾ? ಆ ಆಕಳ ಎಮ್ಮೆ ನೋಡ್ರಿ, ನೀವು ಕಲಿಬೇಕಲ್ಲ ಪ್ರತಿಯೊಂದರಿಂದ. ಅದನ್ನ ಅದ್ರ ಕರುನ ಬಿಟ್ಟಂಗೆ ಮಾಡ್ತೀರಿ ಸುಮ್ಮನೆ. ಹೊಟ್ಟೆ ತುಂಬ ಒಂದು ಆಕಳದ ಕರಕ್ಕೂ ನೀವು ಹಾಲು ಕುಡಿಸಿಲ್ಲ, ಹೊಟ್ಟೆ ತುಂಬ ಒಂದೇ ಒಂದು ಎಮ್ಮೆ ಕರಕ್ಕೂ ನೀವು ಹಾಲು ಕುಡಿಸಿಲ್ಲ. ನೀವೇನು ಮಾಡ್ತೀರಿ ಅಂತಂದ್ರೆ ಆ ಕರ ಬಿಟ್ಟಂಗೆ ಮಾಡ್ತೀರಿ, ಹಾಲು ಇಳ್ಸತ್ತಿಗೆ ಕರನ ಗೂಟಕ್ಕೆ ಕಟ್ಟಿ ನಿಮಗೆ ಬೇಕಾದಷ್ಟು ಹಾಲು ಹಿಂಡ್ಕೊಳ್ತೀರಿ. ಪರಮಾತ್ಮ ಕೇಳಿದಂಥ ಆಕಳಕ್ಕೆ ಆ ಮನುಷ್ಯ ನಿನ್ನ ಹೊಟ್ಟೆಯಾಗ ಹುಟ್ಟಿದ ಕೂಸಿಗೆ ಒಂದಿಷ್ಟು ಹಾಲು ಕುಡಿಸುವಲ್ಲೋ, ಎಲ್ಲ ತಾನ ಹಿಂಡ್ಕೊಳ್ಳಕತ್ತಾನ, ನಿನಗೇನು ನೋವಾಗೋದಿಲ್ಲೇನು ಅಂತಂದಾಗ ಅವತ್ತಿನ ಕಾಲಕ್ಕೆ ಆ ಆಕಳ ಪರಮಾತ್ಮಗೆ ಉತ್ತರ ಕೊಡ್ತೈತಿ. ಯಾಕೆ ಭೂಮಿ ಮೇಲೆ ಆಕಳಕ್ಕೆ ಕಾಮಧೇನು ಅಂತಂದ್ರು ಅಂದ್ರೆ, ಯಾಕೆ ಭೂಮಿ ಮೇಲೆ ಗಾವೋ ವಿಶ್ವಸ್ಯ ಮಾತರಂ ಅಂತ ಕರೆದ್ರು ಅಂತಂದ್ರೆ, ಯಾಕೆ ಭೂಮಿ ಮೇಲೆ ಆಕಳಕ್ಕೆ ನಮಸ್ಕಾರ ಮಾಡಿ ಪ್ರತಿಯೊಬ್ಬ ಮನೆಯ ಮಂತ್ರಿ, ಮಹಾರಾಜ, ಗೌಡ, ಸಾಹುಕಾರ, ಕುಲಕರ್ಣಿ ಯಾರೇ ಇರಲಿ ಹತ್ತು ಕೋಟಿ ರೂಪಾಯಿ ಮನೆ ಕಟ್ಟಿದ್ರೆ ಒಳಗೆ ಮೊದಲು ತಾ ಹೋಗೋದಿಲ್ಲ, ಆಕಳನ್ನ ಒಳಗೆ ಬಿಡ್ತಾನ ಅನ್ನೋ ಹಂಗಿತ್ತ ಅಂತಂದ್ರೆ, ಅವ ಹೇಳೋ ಮಾತೇನು? ಆಕಳ ಪರಮಾತ್ಮನ ಪ್ರಶ್ನೆಗೆ ಉತ್ತರ ಕೊಡ್ತೈತಿ. ಏನಂತ ಕೊಡ್ತೈತಿ ಗೊತ್ತೇನು? ಹೇ ಪುಣ್ಯ ಪುರುಷ, ಅವು ನನ್ನ ಕೂಸಿಗೆ ಹಾಲು ಕೊಡ್ತೈತಿ ಅಂತ ನಾನು ಯಾವತ್ತೂ ಉಳಿಸ್ತಾರ ಅಂತ ನಾನು ಯಾವತ್ತೂ ಬಯಸೋದಿಲ್ಲ. ನನ್ನ ಕೂಸನ್ನು ಕಾಪಾಡಕ್ಕೆ ನೀನದಿದೆ, ಅವರ ಮನೆಯೊಳಗಿನ ಕೂಸಿಗೆ ಕಡಿಮೆ ಆಗ್ಲಾರ್ದಂಗೆ ನಾ ಹಾಲು ಕೊಡ್ತೀನಿ ಎನ್ನುವಂತಹ ಮಾತನ್ನು ಆ ತಾಯಿ ಹೇಳಿದ್ದಕ್ಕಾಗಿ ಗಾವೋ ವಿಶ್ವಸ್ಯ ಮಾತರಂ ಅನ್ನೋದು ಬಂತು. ಎಷ್ಟು ದುರಾಸೆ ರೀ ಮನುಷ್ಯಾಗ, ಎಷ್ಟು ದುರಾಸೆ ಮನಸ್ಸಾಗ. ಬರೇ ಹಿಂಗೆ ಬೆನ್ನು ಹತ್ಕೊಂಡು ಬೇಕು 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 ಅಂದ್ರೆ ಬೇಕು ಅನ್ನೋದು ತಪ್ಪು ಅಲ್ಲ ನನ್ನ ಪ್ರಕಾರ. ಎಷ್ಟು ಬೇಕಲ್ಲ ಅಷ್ಟಕ್ಕೆ ಸಾಕು ಅನ್ನೋದು ಕಲಿಬೇಕು.